ನಮಸ್ಕಾರ, ನಾನು ಇವತ್ತು ಟೊಮೆಟೊ ಪ್ಲಾಟಿಗೆ ಬಂದಿದ್ದೀನಿ. ಈ ಟೊಮೆಟೊ ಪ್ಲಾಟ್ ಬಗ್ಗೆ ರೈತರನ್ನ ಮಾತಾಡ್ಸೋಣ. ಇದು ಟೊಮೆಟೊ ಬಗ್ಗೆ ರೈತರು ಏನೇನು ಮಾಹಿತಿಯನ್ನು ಹೇಳಿದ್ದಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ ರೈತ ಬಾಂಧವರೇ. ಈಗ ಇದು ಯಾವ ಕಂಪ್ನಿ ರೀ ಇದು ಟೊಮೆಟೊ ರೀ?
ಇದು ಸಿಮಿನಾಸ್ ಕಂಪ್ನಿ ಅಥರ್ವರ್.
ಅಥರ್ವ ರೀ.
ಹಾ.
ಇದು ಡ್ರಿಂಚಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಲ್ಲ ಇದು.
ಇದ ನಾವು ಗಿಡ ಹಚ್ಚಿ ಎರಡನೇ ದಿವ್ಸಿಗೆ ಬೆಲ್ಲಿ ನೀರು ಹಾಕಿದೇವ್ರಿ.
ಹಾಂ ರೀ.
ಆಯ್ತು, ಅದ್ರ ಮುಂದೆ ಮತ್ತೆ ಎರಡು ದಿವ್ಸ ಬಿಟ್ಟು ಒಂದು ಪೈಲ ಡ್ರಿಂಚಿಂಗ್ ಮಾಡಿದೇವ್ರಿ.
ಹಾಂ ರೀ.
ಮುಂದೆ ಮತ್ತೆ ನಾಲ್ಕು ದಿವ್ಸ ಗ್ಯಾಪ್ ಬಿಟ್ಟು ಮತ್ತೊಂದು ಡ್ರಿಂಚಿಂಗ್ ಮಾಡಿದೇವ್ರಿ.
ಹಾಂ ರೀ.
ಟೋಟಲ್ ನಾಲ್ಕು ಡ್ರಿಂಚಿಂಗ್ ಮಾಡಿದೇವ್ರಿ.
ಹಾಂ ರೀ.
ನಂತರ ಈಗ ಲಾಸ್ಟ್ ಮೂಮೆಂಟ್ದಾಗ ಒಂದು ಡ್ರಿಪ್ನಾಗ ಕೊಟ್ಟಿದೇವ್ರಿ.
ಹಾಂ.
ಅಂತ ಒಂದು ಮೂರ್ ಮೂರು ನಾಲ್ಕು ನಾಲ್ಕು ದಿವ್ಸ ಗ್ಯಾಪ್ ಮಾಡಿ ಒಂದು ಐದು ಸ್ಪ್ರೇ ಮಾಡಿದೇವ್ರಿ.
ಹಾಂ.
ಟೋಟಲ್ ಐದು ಸ್ಪ್ರೇ, ಒಂದು ಐದು ಗೊಬ್ಬರ ಹಾಕಿದೇವ್ರಿ.
ಐದು ಗೊಬ್ಬರ ರೀ.
ಹಾಂ.
ಸ್ವಲ್ಪ ಅವು ಯಾವ್ಯಾವ ಆತ ಜಲ್ಲ ಡೀಟೇಲ್ಸ್ ಹೇಳ್ತಾರೇನು ರೀ?
ಅವು ಜರ ಪ ಫಸ್ಟ್ಕ ಬೆಲ್ಲದ ನೀರು ಹಾಕಿದೇವ್ರಿ.
ಹಾಂ ರೀ.
ನಂತರ ಯಕುನಿ ಸಕುನಿಸ ಸ್ಟಿಮ್ಯುಲೆಂಟ್ ಪೌರ ಮತ್ತು ಯೂರಿಯಾ ಹಾಕಿದೇವ್ರಿ.
ಹಾಂ ರೀ. ಹಾಂ ರೀ.
ಎರಡನೇದು ಬಾರ ಎಕ್ಸಸ್ಟ ಮತ್ತು ಕೋಸೈರಾ ಯೂರಿಯಾ ಹಾಕಿದೇವ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅಲ್ಲಿಂದ ಮುಂದೆ ಮೂರನೇದ ತೇರ ಚಾಳಿಸ್ ತೇರ ಮತ್ತು ಯೂರಿಯಾ ಹಾಕಿದೇವ್ರಿ.
ಹಾಂ ರೀ. ಹಾಂ ರೀ.
ನಾಲ್ಕನೇದು ಒಂದು ಡ್ರಿಪ್ನ್ಯಾಗ ಕೊಟ್ಟಿದೇವ್ರಿ.
ಹಾಂ ರೀ.
ಕಾಂಬಿ ಮತ್ತು ಒಂದು ಲಿಕ್ವಿಡ.
ಹಾಂ ರೀ.
ಪೈಲ ಸ್ಪ್ರೇ ಎಕುನಿಸ್ ಎಕುನಿಸ ಮತ್ತು ಪೋಷಕ್ ಸೂಪರ್ ಕೊಟ್ಟಿದೇವ್ರಿ.
ಅದು ಎಷ್ಟು ದಿವ್ಸಲೇ ರೀ ಇದು ನಾಟಿ ಮಾಡಿದ ಎರಡು ದಿವ್ಸಲೇ ಕೊಟ್ಟಿದ್ದೀರಿ ಅದು?
ಗಿಡ ಹಚ್ಚಿ ಒಂದು ಐದನೇ ದಿವ್ಸ ಕೊಟ್ಟಿದೇವ್ರಿ.
ಐದನೇ ದಿವ್ಸಿಗೆ ರೀ.
ಹಾಂ.
ಆಯ್ತು, ಅದ ನಂತರ ಮತ್ತೆ ಯಾವ ಸ್ಪ್ರೇ ಕೊಟ್ರಿ ಜರ ಹೇಳ್ರಲ್ಲ.
ಎರಡನೇ ಎರಡನೇ ಸ್ಪ್ರೇ ಕೈಟ ಟೂಟ ಅಬ್ಸಲೂಟ ಕಿಲ್ಲರ್ ಹೊಡೆದೇವ್ರಿ.
ಹಾಂ ರೀ.
ಮತ್ತೊಂದು ನಾಲ್ಕು ದಿವ್ಸ ಬಿಟ್ಟು ರೋಗರ ಲೆನ್ಸಲ್ ಗೋಲ್ಡ ತಾಕತ್ ಹೊಡೆದೇವ್ರಿ.
ಹಾಂ ರೀ. ಹಾಂ ರೀ.
ಮತ್ತೊಂದು ನಾಲ್ಕು ದಿವ್ಸ ಬಿಟ್ಟು ಬ್ಲೂ ಕಾಪರ ಮತ್ತು ಪ್ರೊಕ್ಲೈಮ್ ಹೊಡೆದೇವ್ರಿ.
ಹಾಂ ರೀ.
ಮತ್ತು ಈಗ ಲಾಸ್ಟ್ ಮೂಮೆಂಟ್ದಾಗ ಗ್ರಾಸಿಯಾ ಮತ್ತು ಎಂ ಪಂಚ ಚಾಳಿಸ್ ಹೊಡೆದೇವ್ರಿ.
ಹಾಂ ಹಾಂ ಹಾಂ. ಈಗ ಅದು ರೀ ಇವೆಲ್ಲ.
ಹಾಂ, ಐದು ಸ್ಪ್ರೇ ಮತ್ತು ಒಂದು ಐದು ಲಾಗುಡಿ ಕೊಟ್ಟಿದ್ದೇವ್ರಿ.
ಈಗ ರೀ ಇದು ನಾಟಿ ಮಾಡೋ ಹಿಡ್ದ ಇಲ್ಲಿವರೆಗೆ ರೀ ಈ ಸ್ಪ್ರೇ ಡ್ರಿಂಚಿಂಗ್ ಎಲ್ಲ ಹಿಡ್ದು ಟೋಟಲ್ ಖರ್ಚು ಎಷ್ಟು ಬತ್ರಿ ಇದು?
ಇದು ಟೋಟಲ್ ನಾವು ಪೈಲ ಲಾವ್ನಿ ಇತ್ರಿ, ಲಾವ್ನಿ ಕಬ್ಬ ತೆಗದ ಅಲ್ಲಿಂತ್ರ ಹಿಡಿದು ಗಳೆ ಘಾಡ ಲಾಗುಡಿ ಎಲ್ಲ ಹಿಡ್ದು ಈಗ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬಂದಿತ್ತು ನೋಡ್ರಿ.
ಹಾಂ ರೀ. ಹಾಂ ರೀ. ಎಪ್ಪತ್ತು ಸಾವಿರ.
ಹಾಂ.
ಈಗ ನೀವು ಇದೇ ವರ್ಷ ಇದು ಪ್ಲಾಟ್ ಮಾಡಕತ್ತೀರಿ ಏನು ಮೊದಲಿಂದ ಯಾವಾಗ ಯಾವಾಗ ಮಾಡಿದಿರಿ? ಇದ್ರ ಬಗ್ಗೆ ಏನು ಲಾಭ ಎಲ್ಲ ಆಗೈತೇನೇನು ರೀ ಇದು?
ಇಲ್ಲಿಗೆ ಒಂದು ನಾಲ್ಕೈದು ವರ್ಷದಿಂದ ಮಾಡಿದ್ದು ರೀ. ಆಗಿನ ಟೈಮ್ದಾಗ ಹತ್ತು ರೂಪಾಯಿ ರೇಟ್ ಇತ್ತು ರೀ, ಮೂವತ್ತು ಟನ್ ಹೊಂಟಿತ್ತು ರೀ.
ಹಾಂ ರೀ.
ಅದ್ರ ಬಳಕ ಎರಡನೇ ಪ್ಲಾಂಟೇಶನ್ ಮಾಡಿದ್ವು, ಎರಡು ರೂಪಾಯಿ ಮೂರು ರೂಪಾಯಿ ಕಿಲೋ ಮಾರಿತ ಅಲ್ಲಿಗೆ ಬಿಟ್ಟಿದ್ದು ರೀ.
ಹಾಂ ರೀ.
ಅಲ್ಲಿಂದ ಮುಂದೆ ಮತ್ತೆ ಬದ್ನಿಕಾಯಿ ಹಿಲ್ಲಿಕಾಯಿ ಎಲ್ಲ ಮಾಡ್ತಿದ್ದು ರೀ.
ಹಾಂ ರೀ.
ಮತ್ತು ಹೋದ ಹೋದ ವರ್ಷ ಹಚ್ಚ ವರ್ಷ ಒಂದು ಮಾಡಿದ್ದು ರೀ. ಆ ಟೈಮ್ದಾಗ ಅರ್ಧ ಎಕರ್ ಮಾಡಿದ್ದು ರೀ.
ಹಾಂ ರೀ.
ಅವಾಗ ಒಂದು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಆಗಿತ್ತು ರೀ.
ಹಾಂ ರೀ.
ಮತ್ತು ಈಗ ಬದ್ನಿಕಾಯಿ ಎಲ್ಲ ಮುಗಿದ ಪಟ್ಟಿಗೆ ಈ ಸಲ ಮತ್ತೆ ಟೊಮೆಟೊ ಮಾಡಿದೇವ್ರಿ.
ಟೊಮೆಟೊ ಮಾಡಿದಿರಿ.
ಹಾಂ.
ಈಗ ಈ ಕಂಪ್ನಿನ ಮಾಡಿದಿರೇನು ಬೇರೆ ಬೇರೆ ಕಂಪ್ನಿ ಮಾಡಿರಿ?
ಇಲ್ಲ, ಬೇರೆ. ಆವಾಗ ಆಗಿನ ಟೈಮ್ದಾಗ ಜೆ ಕೆ ಆಟ್ ಚಕ್ರ ಐತ್ರಿ, ಆತನ ಮಾಡಿದ್ದು ರೀ.
ಹಾಂ ರೀ.
ಅದಾದ ಕೂಡಲೇ ಸೀಸನ್ ಕಂಪ್ನಿ ಒಂದು ಬಾಸಷ್ಟು ಬೇಚಳಿಸ್ ಮಾಡಿದ್ದು ರೀ.
ಹಾಂ ರೀ.
ಅಲ್ಲಿಂದ ಮುಂದೆ ರಶಿಕಾ ಮಾಡಿದ್ದು ರೀ.
ಹಾಂ ರೀ.
ಈ ಸಲ ಇದೊಂದು ಹೊಸಾದ್ ಮಾಡಿದೇವ್ರಿ, ಸಿಮಿನಾಸ್ ಕಂಪ್ನಿ ಅಂದ ಹೊಸಾದ್ ಅಥರ್ವ ಅಂತ ಹೇಳಿ ಮಾಡಿದೇವ್ರಿ.
ಸಿಮಿನಾಸ್ ಕಂಪ್ನಿ ಒಂದು ಇದು ಎವ್ರೇಜ್ ಏನು ಹೇಳಿದಾರನ್ರಿ?
ಇದು ಎವರೇಜ್ ಮೂವತ್ತರಿಂದ ನಲ್ವತ್ತು ಟನ್ ಅಂತ ಹೇಳಿದಾರ್ರಿ, ನೋಡ್ಬೇಕ್ರಿ.
ಹಾಂ ರೀ. ಎವ್ರೇಜ್ ರೀ.
ಹಾಂ.
ಈಗ ಇದು ಕಟ್ಟಾಕ ಬಂತೇನ್ರಿ ಈಗ ಇದು ಬಳ್ಳಿ ಇದು?
ಹಾಂ, ಕಟ್ಟಾಕ್ ಬಂದೈತ್ರಿ. ಸ್ವಲ್ಪ ಜರ ಆಳ್ಗಳ ಶಾರ್ಟೇಜ್ ಇದ್ದಕ್ಕ ಇನ್ನೊಂದ್ ಎರಡ್ ಮೂರ್ ದಿವ್ಸ ಬಿಟ್ಟು ಕಟ್ಟೋದೈತ್ರಿ.
ಹಾಂ ರೀ. ಹಾಂ.
ಇದು ಸ್ವಲ್ಪ ಇದು
ಜರ ಯಾಶ್ ಆದ ಕೂಡಲೇ ಜರ ಹೆಚ್ಚು ಹೊಡಿತಾವ ಅಂತ ಹೇಳಿ ನಾವು ಗಡಬಡ್ಲೆ ಕಟ್ಟಿಲ್ರಿ.
ಇದು ಹಿಂಗೆ ಹಿಂಗೆ ಇದನ್ನ ಬಳ್ಳಿ ಹಿಂಗೆ ಇದನ್ನ ಆಗ್ಬೇಕನ್ರಿ ಇದು?
ಹಾ, ಈ ಜರ ಯಾಶ್ ಐತಂದ್ರ ಜರ ಹೆಚ್ಚ ಎಲ್ಲಾ ಕಡೆ ಹೊಡಿತೈತ್ರಿ. ಸೈಡ್ ಸೈಡ್ ಎಲ್ಲ ಪುಟ್ವಾ ಬರ್ತೈತ್ರಿ.
ಈಗ ಸೈಡ್ ಇದು ಪುಟ್ವಾ ಬೈತ್ರಿ ಈಗ ಇದು.
ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಹಣ್ ಎಂಟು ಹತ್ತು ಎಂಟು ಹತ್ತು ಟೆಂಕೆ ಹೊಡಿತಾವ್ರಿ.
ಹಾಂ ರೀ. ಹಾಂ ರೀ. ಹಾಂ, ಇದು ಅಖಂಡ ಇದು ನಿಂತದಕ್ಕೆ ಹೆಚ್ಚು ಹೊಡೆದಿಲ್ಲ ರೀ ಇದು.
ಗಿಡ ಜಾಸ್ತಿ ಹೊಡಿತೈತ್ರಿ. ಹಾ ಹಾ ಹೆಚ್ಚು ಹೊಡೆದಿಲ್ರಿ.
ಹ್ಞೂ ಹ್ಞೂ ಈ ರೀತಿ ಐತ್ರಿ ಇದು. ಟೋಟಲ್ ಈಗ ನಿಮ್ಗೆ ಖರ್ಚು ಎಷ್ಟು ಬತ್ತಂದ್ರಿ ಇದು?
ಖರ್ಚು ಎಪ್ಪತ್ತು ಸಾವಿರ ರೂಪಾಯಿ ಬಂದೈತ್ರಿ ಈಗ.
ಎಪ್ಪತ್ತು ಸಾವಿರ. ಇನ್ನು ಇದು ಕಟ್ಟೋದೆಲ್ಲ ಬಿಟ್ರಿ ಇದು.
ಹಾ, ಕಟ್ಟೋದೆಲ್ಲ ಬಿಟ್ರಿ.
ಇವು ಕಟ್ಟಿಗೆ ಎಲ್ಲ ನಿಮ್ಮ ಹಳೆ ಇದಾವನ್ರಿ ಇದನ್ನ ಮತ್ತೆ ಈಗೆಲ್ಲ ಹೊಸದ ಮಾಡಿದಿರಿ ಎಲ್ಲ ರೀ?
ಏ ಇಲ್ಲ ಇಲ್ಲ, ಕಟ್ಟಿಗೆ ತಾರ ಎಲ್ಲ ಹಳೇದೈತ್ರಿ.
ಹಾಂ ರೀ.
ಅದೆಲ್ಲ ಬಿಟ್ಟರೆ ಇಷ್ಟು ಬಂದೈತ್ರಿ ಖರ್ಚ.
ಹಾಂ ರೀ.
ಇನ್ ನಿಸ್ತ ಆಳುಗಳ ಖರ್ಚು ರೀ, ಲಾಗುಡಿ ಔಷಧಿ ಇನ್ನ ಇಷ್ಟು ಮಾಡತಕ್ಕಂದ್ರ ಇನ್ನ ಚಾಲೂ ಆಗುತ್ತಕ್ಕ ಏನೆಲ್ಲ ಅಂದ್ರೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಇನ್ನ ರೀ ಟೋಟಲ್ ನಿಮ್ಮ ಮನ್ಸಿಗೆ ಮಟ್ಟಿಗೆ ಕಾಯಿ ಚಾಲು ಆಗತಕ್ಕ ಎಷ್ಟು ಖರ್ಚು ಬಂದತ್ತರಿ ಇದು?
ಹಾ. ಕಾಯಿ ಚಾಲೂ ಆಗುತ್ತಕ್ಕ ಒಂದ್ ದೀಡ್ ಲಕ್ಷ ರೂಪಾಯಿ ಬೇಕು ನೋಡ್ರಿ.
ದೀಡ್ ಲಕ್ಷ ರೀ.
ಹಾ, ನಾಟಿ ಮಾಡಿದ ಹಿಡಿದು ಕಾಯಿ ಚಾಲೂ ಆಗುತ್ತಕ್ಕ.
ಹಾಂ ಹಾಂ ಈಗ ಇದು ಎಷ್ಟು ಐತಿ ಅಂದ್ರೆ ಪ್ಲಾಟ್ ರೀ ಇದು?
ಒಂದ್ ಎಕರೆ ಐತ್ರಿ.
ರೈತ ಬಾಂಧವ್ರಿ, ಇದು ಒಂದು ಎಕರ್ ಪ್ಲಾಟಕ್ಕೆ ಪ್ಲಾಂಟೇಶನ್ ಎಷ್ಟು ಸಸಿ ಕುಣ್ಸಿದ್ರಿ ಇದು?
ಎಂಟು ಸಾವಿರದವ್ರಿ.
ಎಂಟು ಸಾವಿರ.
ಹ್ಮ್.
ಇದು ಸಸಿಯಿಂದ ಸಸಿಗೆ ಸ್ವಲ್ಪ ತೋರ್ಸ್ಬರ್ಲಿ ಅದ. ಈಗ ಇವು ಎರಡು ಎ ಹಾಂ ರೀ.
ಇದು ಗಿಡದಿಂದ ಗಿಡಕ್ಕೆ ಎರಡೂವರೆ ಫೂಟ್ ಐತ್ರಿ. ನಡು ಸೆಂಟರ್ದಾಗ ಒಂದ ಮತ್ತು ಸವಾ ಫೂಟಿಗೆ ಒಂದ ಇದನ್ ಮಾಡಿದೇವ್ರಿ.
ಒಂದು ಜಿಗ್ ಜಾಗ್ ರೀ.
ಹಾ, ಜಿಗ್ ಜಾಗ್ ಮಾಡಿದೇವ್ರಿ.
ಅಂದ್ರೆ ಎರಡೂವರೆ ಫೂಟ್ದಾಗ ಮೂರು ಮೂರು ಥರ ಮೂರು ಮೂರು ಸಸಿ ಇದಾವೆ ರೀ.
ಹಾ, ಮೂರ್ ಮೂರ್ ತರ ಕುಣ್ಸಿದೇವ್ರಿ. ಹಾ.
ಇದು ಒಂದು ರೀ.
ಹಾ.
ಇಲ್ಲಿಂದ ಇಲ್ಲಿ ಡಿಫ್ರೆನ್ಸ ಇದು ಸವಾ ಫುಟ್ ರೀ.
ಹಾ, ಇಲ್ಲಿ ಸವಾ ಫೂಟ್ ರೀ. ಇಲ್ಲೊಂದ್ರಿ, ಇಲ್ಲಿಂದ ಇಲ್ಲಿಂದ ಇಲ್ಲಿಂದ.
ಇದಕ್ಕಿಂತ ಇದು ಒಂದು ಸವ ಹಾಂ ಇಲ್ಲಿಂದ ಅಂದ್ರೆ ಇದು ಜಿಗ್ ಜಾಕ್ ಎರಡು ಗಿಡದ ನಡುವೆ ಒಂದು ಜಿಗ್ ಜಾಗ್ ತರವ್ರಿ.
ಹಾ. ಹಾ. ಹಾ.
ರೈತ ಬಾಂಧವರೇ, ಈ ರೀತಿ ಇವರು ಪ್ಲಾಟ್ ಮಾಡಿದರು. ಹಂಗೆ ಇದು ಇನ್ನು ಎಲ್ಲ ರೆಡಿ ಆದ ಬಳಿಕ ತಾರ ಕಟ್ಟಿಗೆ ಎಲ್ಲ ಹೋಗಿದ ನಂತರ ಇದು ಕಟ್ಟಿಗೆ ಖರ್ಚಾಗಲಿ ಅಥವಾ ಇನ್ನು ಮುಂದಿನ ಸ್ಪ್ರೇ ಡ್ರಿಂಚಿಂಗ್ ಬಗ್ಗೆ ಎಲ್ಲ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಇದ್ರ ಬಗ್ಗೆ, ಈ ಪ್ಲಾಟ್ ಬಗ್ಗೆ, ಈ ಪ್ಲಾಟ್ ಮುಗಿಯುವವರೆಗೂ ನಾನು ಹದಿನೈದು ದಿವಸ ತಿಂಗಳದ ಒಂದೊಂದು ವಿಡಿಯೋ ಹಾಕ್ತಾ ಇರ್ತೀನಿ. ಹಾಗೆ ಪೂರ್ತಿ ಸಂಪೂರ್ಣವಾದ ಇದಕ್ಕೆ ಏನೇನು ಇದು ಔಷಧ ಆಗಲಿ ಗೊಬ್ಬರ ಆಗಲಿ ಏನೇನು ಹಾಕ್ತಾರೆ ಅನ್ನೋದನ್ನು ಸಂಪೂರ್ಣವಾದ ಈ ರೈತರಿಂದ ಮಾಹಿತಿ ತೊಗೊಂಡು ವಿಡಿಯೋ ಹಾಕ್ತಾ ಇರ್ತೀನಿ. ದಯಮಾಡಿ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ರೈತ ಬಾಂಧವರೇ.